ಇನ್ನು ಕರಾವಳಿಯಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಮಳೆಯ ಆತಂಕ ಹೆಚ್ಚಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಗುಡ್ಡ ಕುಸಿಯುವ ಭೀತಿ ಇದ್ದು ಹಲವು ಕಡೆ ಗುಡ್ಡಗಳು ಈಗ ಆಲ್ರೆಡಿ ಕುಸಿದು ಬಿದ್ದಿದ್ದು ರಸ್ತೆಗಳು ಬಂದ್ ಆಗಿದೆ. ಇವತ್ತು ಕೂಡ ಜಿಲ್ಲೆಯಾದ್ಯಂತ ಭಾರಿ ಮಳೆಯ ಸಾಧ್ಯತೆ ಇದೆ. ಜಿಲ್ಲೆಯ ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಕೂಡ ಘೋಷಣೆ ಮಾಡಿದ್ದಾರೆ. ಅಲ್ಲಿನ ಡಿ ಸಿ ಇದೀಗ ಮುಲೈ ಮುಗಿಲನ್ ಅವರು ರಜೆಯನ್ನ ಘೋಷಿಸಿ ಆದೇಶವನ್ನ ಹೊರಡಿಸಿದ್ದಾರೆ ಶಾಲಾ ಕಾಲೇಜಿಗೆ. ಕಾರಣ ವಿಪರೀತ ಮಳೆ ಆಗ್ತಾ ಇದೆ. ಹಲವು ಕಡೆ ಗುಡ್ಡಗಳು ಕುಸಿದು ರಸ್ತೆಗಳು ಬಂದ್ ಆಗಿದೆ. ಶಾಲಾ ಕಾಲೇಜುಗಳಿಗೆ ಮಕ್ಕಳು ಹೋಗೋಕೆ ಅಸಾಧ್ಯ ಅನ್ನೋ ಹಿನ್ನೆಲೆಯಲ್ಲಿ ಇದೀಗ ಜಿಲ್ಲೆಯಾದ್ಯಂತ ಶಾಲಾ ಕಾಲೇಜಿಗೆ ರಜೆ ಘೋಷಣೆಯನ್ನ ಮಾಡಿದ್ದಾರೆ ಅಲ್ಲಿನ ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿ ಮುಲೈ ಮುಗಿಲನ್ ಅವರು. ರಾಜ್ಯದ ಹಲವು ಕಡೆ ವಿಪರೀತ ಮಳೆ. ಹಂಗ್ ನೋಡೋದಾದ್ರೆ ಬೆಂಗಳೂರಿನಲ್ಲಿ ಬೆಳಗ್ಗಿನಿಂದಲೂ ಕೂಡ ಥಂಡಿ ಥಂಡಿ ವಾತಾವರಣ ಇದೆ. ಶಿವಮೊಗ್ಗದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಆ, ಕರಾವಳಿ ಭಾಗ ಮಂಗಳೂರಿನಲ್ಲೂ ಕೂಡ ವಿಪರೀತ ಮಳೆ ಆಗ್ತಾ ಇದೆ. ಮಳೆ ಆಗೋದ್ರ ಪರಿಣಾಮ ಬರೀ ನೀರಿನ ಒಳಹರಿವು ಹೊರಹರಿವು ಮಾತ್ರ ಹೆಚ್ಚಾಗ್ತಾ ಇಲ್ಲ, ಅದರ ಅಡ್ಡ ಪರಿಣಾಮಗಳು ಗುಡ್ಡ ಕುಸಿತಗಳಾಗ್ತಾ ಇದೆ. ಪ್ರಮುಖವಾಗಿ ಕರಾವಳಿ ಭಾಗ ಮತ್ತು ಆ, ಕಾಫಿನಾಡು ಚಿಕ್ಕಮಗಳೂರು ಈ ಭಾಗದಲ್ಲೆಲ್ಲ ವಿಪರೀತ ಗುಡ್ಡ ಕುಸಿತಗಳಾಗ್ತಾ ಇದೆ. ರಸ್ತೆಗಳು ಹಳ್ಳ ಬೀಳ್ತಾ ಇದ್ದಾವೆ. ಜನ ಪಡಬಾರ್ದ ಪಟ್ಟಿ ಪರಿಪಾಟಲನ್ನ ಪಡ್ತಾ ಇದ್ದಾರೆ. ಮಳೆಗಾಲ ಬಂದ್ರೆ ಯಾಕಪ್ಪ ಬಂದಿದೆ ಅಂತ ಜನ ಒಂದ್ ರೀತಿ ಹಿಡಿ ಹಿಡಿ ಶಾಪ ಹಾಕುವ ಪರಿಸ್ಥಿತಿ ಇದೆ. ಕರಾವಳಿಯಲ್ಲಿ ಮಳೆ ಆತಂಕ ಹೆಚ್ಚಾಗಿರೋ ಹಿನ್ನೆಲೆಯಲ್ಲಿ ರೆಡ್ ಅಲರ್ಟ್ ಅನ್ನ ಕೂಡ ಭಾಗದಲ್ಲಿ ಘೋಷಣೆ ಮಾಡಿದ್ದಾರೆ. ಈ ಬೆನ್ನಲ್ಲೇ ಅಲ್ಲಿನ ಡಿ ಸಿ ರಜೆಯನ್ನ ಘೋಷಣೆ ಮಾಡಿ ಸ್ಕೂಲ್ ಮತ್ತು ಕಾಲೇಜು ಮಕ್ಕಳಿಗೆ, ಆ ಯಾಕಂದ್ರೆ ಯಾವುದೇ ರೀತಿಯ ಅವಾಂತರಗಳಾಗೋದು ಬೇಡ ಅನ್ನೋ ಹಿನ್ನೆಲೆಯಲ್ಲಿ ರಜೆ ಘೋಷಣೆ ಮಾಡಿದ್ದಾರೆ. ಕರಾವಳಿ ಭಾಗದಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ದಯವಿಟ್ಟು ಇನ್ನು ಆ ಭಾಗಕ್ಕೆ ಈ ಟೈಮಲ್ಲಿ ಟೂರು ಅಂತೆಲ್ಲ ಪ್ಲಾನ್ ಮಾಡಕ್ಕೆ ಹೋಗ್ಬೇಡಿ, ಸುಮ್ನೆ ಸಿಗಾಕೋಬಿಡ್ತೀರಿ. ಒಂದ್ ಕಡೆ ದುಡ್ಡು ವೇಸ್ಟು, ಮತ್ತೊಂದ್ ಕಡೆ ಮಳೆ ಅವಾಂತರ, ಯಾವಾಗ ಏನು ಅಂತ ಹೇಳಕ್ಕಾಗಲ್ಲ. ಅಲ್ಲಲ್ಲೇ ಗುಡ್ಡ ಕುಸಿತಗಳಾಗ್ತಾ ಇದೆ. ಅಲ್ಲಿರುವಂತಹ ಜನರೇ ಪರದಾಡ್ತಾ ಇದ್ದಾರೆ. ಇನ್ನು ಇಲ್ಲಿಂದ ಆ ಪ್ರವಾಸ ಅಂತೆಲ್ಲ ಪ್ಲಾನ್ ಮಾಡಕ್ಕೆ ಹೋಗ್ಬೇಡಿ ಸದ್ಯಕ್ಕೆ. ಗೋವಾ, ಕರಾವಳಿ ಭಾಗ, mangaluru ಈ ಭಾಗಕ್ಕೆಲ್ಲ ನೋಡಿ ಗುಡ್ಡ ಕುಸಿಯುವ ಆತಂಕ. ರಜೆಯನ್ನ ದಕ್ಷಿಣ ಜಿಲ್ಲಾ ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿ ಮುಲೈ ಮುಗಿಲನ್ ಅವರು ಸ್ಕೂಲ್ ಮತ್ತು ಕಾಲೇಜ್ ಮಕ್ಕಳಿಗೆ ರಜೆ ಘೋಷಣೆ ಮಾಡಿದ್ದಾರೆ. ಕ್ಷಣ ಕ್ಷಣಕ್ಕೂ ಮಳೆ ಜಾಸ್ತಿ ಆಗ್ತಾ ಇದೆ. ನಿಲ್ಲದ ರೀತಿಯಲ್ಲಿ ಆಕಾಶಕ್ಕೆ ತೂತು ಬಿದ್ದಿದೆಯೇನೋ ಅನ್ನೋ ರೀತಿಯಲ್ಲಿ ಮಂಗಳೂರಿನಲ್ಲಿ ಮಳೆ, ಜೋರು ಮಳೆ, ಧೋ ಅಂತ.